ನಮಸ್ಕಾರ ವೀಕ್ಷಕರೇ, UDANTH NEWS ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಪ್ರವೀಣಿ. ಅಫಜಲ್ಪುರ ತಾಲೂಕಿನ ಹಾಲಿ ಶಾಸಕರಾದ MI ಪಾಟೀಲರು ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ ಕಾರ್ಯಕರ್ತರ ಬಗ್ಗೆ ಒಂದು ಪಕ್ಷದಲ್ಲಿ ಈ ಸಮುದಾಯದ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ರಾಜಕೀಯವಾಗಿ ಬೆಳೆಸುವ ಆಸಕ್ತಿಯಾಗಲಿ, ತಾಲೂಕಿನ ಕಾಂಗ್ರೆಸ್ ಪಕ್ಷದ ಬಲಿಷ್ಠಗೊಳಿಸುವ ಮನೋಭಾವನೆಯಾಗಲಿ ಅಫಜಲ್ಪುರ ಶಾಸಕರಿಗೆ ಇದ್ದಿದ್ದೇ ಆದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆದ ಹಿಂದುಳಿದ ಸಮುದಾಯದ, ಮತ್ತೊಮ್ಮೆ ಹೇಳುತ್ತೇನೆ, ಹಿಂದುಳಿದ ಸಮುದಾಯದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಶಾಸಕರಾದ MI ಪಾಟೀಲರು ಶಿಫಾರಸು ಮಾಡಬೇಕಾಗಿತ್ತಲ್ಲ. ಹೀಗೆಂದು ರಾಜ್ಯ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಿವಕುಮಾರ್ ನಾಟಿಕರ್ ಅವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮಾತೆತ್ತಿದ್ರೆ ಸಾಕು, ಕಾಂಗ್ರೆಸ್ ಪಕ್ಷದವರು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ, ಪ್ರಜಾಪ್ರಭುತ್ವದ ಬಗ್ಗೆನೂ ಮಾತಾಡ್ತೀರಿ. ಸಾಮಾಜಿಕ ನ್ಯಾಯ ಅಂದ್ರೆ ಏನು? ಎಲ್ಲಾ ರಾಜಕೀಯ ಹುದ್ದೆಗಳನ್ನು ಒಬ್ಬ ವ್ಯಕ್ತಿ ಕೊಡೋದಾ? ಎಲ್ಲರಿಗೂ ಸಿಗಬೇಕಲ್ಲಪ್ಪ. ಲಿಂಗಾಯತ್ ಸಮುದಾಯಕ್ಕೂ ಸಿಗಬೇಕು, ದಲಿತ ಸಮುದಾಯಕ್ಕೂ ಸಿಗಬೇಕು, ಅಲ್ಪಸಂಖ್ಯಾತ ಸಮುದಾಯಕ್ಕೂ ಸಿಗಬೇಕು. ಹಿಂದುಳಿದ ಕೂಲಿ ಮತ್ತು ಕುರುಬ ಸಮುದಾಯದ ತಾಲೂಕಿನಲ್ಲಿ ಅತಿ ದೊಡ್ಡ ವೋಟ್ ಬ್ಯಾಂಕ್ ಇದೆ, ಅವ್ರಿಗೂ ಸಿಗ್ಬೇಕಲ್ಲ. ಈ ಕೆಳ ಸಮುದಾಯಕ್ಕೆ ಸಿಗೋದಾದ್ರೆ ಯಾವಾಗ? ಜಿಲ್ಲಾ ಪಂಚಾಯತಿನೂ ನೀವೇ, DCC ಬ್ಯಾಂಕ್ನೂ ನೀವೇ, HK ಸೊಸೈಟಿನೂ ನೀವೇ ಮತ್ತು MLA ಕೂಡ ನೀವೇ, ಬಿಟ್ರೆ ಮಂತ್ರಿ ಕೂಡ ನೀವೇ ಕೇಳ್ತೀರಿ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಹಿಂದುಳಿದ ನಿಷ್ಠಾವಂತ ಕಾರ್ಯಕರ್ತರು ನಿಮ್ಮ ಮನೆಯ ಜೀತದಾಳಾಗಿ ದುಡಿಬೇಕಾ? ಒಂದು ವೇಳೆ ಈ ವ್ಯವಸ್ಥೆಯ ವಿರುದ್ಧ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ಶಾಸಕರು ಮತ್ತು ಅವರ ಸುಪುತ್ರರಿಗೆ ಪ್ರಶ್ನೆ ಮಾಡಿದ್ದೇ ಹೋದಲ್ಲಿ ನೀವುಗಳು ಇನ್ನೂ 100 ವರ್ಷ ಇಂಥವರನ್ನು ಫಾಲೋ ಮಾಡುವುದರಿಂದ, ಇಂಥ ಪಕ್ಷದಲ್ಲಿ ಇರೋದ್ರಿಂದ ನೀವು ಏನೂ ಆಗಲ್ಲ. ದುಡಿಸ್ಕೊಂಡು ನಿಮ್ಮನ್ನ ಅಸಹಾಯಕರನ್ನಾಗಿ ಮಾಡ್ತಾರೆ. ನಿಮ್ಮನ್ನ ಅಸಹಾಯಕರನ್ನಾಗಿ ಮಾಡೋದು ಅಷ್ಟೇ ಅಲ್ಲ, ನಿಮ್ಮ ಸಮುದಾಯವನ್ನು ನೀವು ಗುಲಾಮಗಿರಿಗೆ ಇಡ್ತೀರಿ. ಇಂಥ ವ್ಯವಸ್ಥೆ ವಿರುದ್ಧ ನೀವುಗಳೆಲ್ಲ ಮಾತಾಡ್ಬೇಕಲ್ಲ, ಪ್ರಶ್ನೆ ಮಾಡ್ಬೇಕಲ್ಲ ಎಂದು ಪರೋಕ್ಷವಾಗಿ ಅಫಜಲ್ಪುರ ತಾಲೂಕಿನ ಕಾಂಗ್ರೆಸ್ ಪಕ್ಷದಲ್ಲಿರುವ ಹಿಂದುಳಿದ ವರ್ಗದ ರಾಜಕೀಯ ನಾಯಕರಿಗೆ ರಾಜ್ಯ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಿವಕುಮಾರ್ ನಾಟಿಕರ್ ಅವರು ಪ್ರಶ್ನೆ ಮಾಡುತ್ತಿದ್ದಾರೆ. ಏನು ಹೇಳಿದ್ದಾರೆ ಅನ್ನೋದು ನೋಡಿಕೊಂಡು ಬರೋಣ ಬನ್ನಿ.
ಎಲ್ಲರಿಗೂ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತೀರಿ, ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡ್ತೀರಿ. ಏನು ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ಲರಿಗೂ ಸಿಗಲಿ. ಇವತ್ತು ಮುಂದುವರೆದ ಸಮಾಜ, ಲಿಂಗಾಯತ ಸಮಾಜಕ್ಕೆ ಅವಕಾಶ ಸಿಗಲಿ, ಮುಸಲ್ಮಾನರಿಗೆ ಸಿಗಲಿ, ದಲಿತರಿಗೆ ಸಿಗಲಿ, ಹಿಂದುಳಿದ ಸಮಾಜದಲ್ಲಿ ಕೋಲಿ, ಕಬ್ಬ, ಕುರುಬ ಸಮಾಜ, ದೊಡ್ಡ ಸಮಾಜಗಳು ಅವ್ರಿಗೂ ಅವಕಾಶ ಸಿಗಲಿ. ಇವರಿಗೆ ಅವಕಾಶ ಸಿಗೋದು? ಜಿಲ್ಲಾ ಪಂಚಾಯತಿ ನೀವೇ, DCC bank ನೀವೇ, KK ಇದು ಯಾವ್ದು HK society ನೀವೇ, ಮತ್ತು ಇದು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆದು ನೀವೇ, ಮತ್ತು ಮುಂದೆ MLA ನೀವೇ, ಸಿಕ್ಕರ ಮಂತ್ರಿ ನೀವೇ. ಇವರು ನಿಮ್ಮ ಮನೆ ಜೀತದಾಳ ತರನಾಗಿ ಕೆಲಸ ಮಾಡ್ಬೇಕಾ? ನಾನು ಆ ಕಾಂಗ್ರೆಸ್ದಲ್ಲಿ ನಿಷ್ಠಾವಂತಿರ್ತಕ್ಕಂಥ ಹಿಂದುಳಿದ ವರ್ಗಗಳ ನಾಯಕರಿಗೆ ಕಳಕಳಿಯ ಮನವಿಯನ್ನ ಮಾಡ್ಕೋತೇನೆ. ಇಂಥ ವ್ಯವಸ್ಥೆಯನ್ನ ನೀವು ಪ್ರಶ್ನಿಸದೆ ಹೋದ್ರೆ ಇನ್ನೂ ಒಂದು 100 ವರ್ಷ ಈ ಪಕ್ಷದಲ್ಲಿ ಇಂಥವ್ರು ಫಾಲೋ ಮಾಡಿದ್ರೆ ಏನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವರು ಜೀವನ ಪೂರ್ತಿ ನಿಮ್ಮನ್ನ ದುಡಿಸ್ಕೊಂಡು, ನಿಮ್ಮನ್ನ ದುಡಿಸ್ಕೊಂಡು ನಿಮ್ಮನ್ನ ಅಸಹಾಯಕರನ್ನಾಗಿ ಮಾಡ್ತಾರೆ. ನೀವು ಅಸಹಾಯಕರಾಗೋದಷ್ಟೇ ಅಲ್ಲ, ನಿಮ್ಮ ಸಮಾಜವನ್ನು ನೀವು ಗುಲಾಮಗಿರಿಯಲ್ಲಿ ಇಡ್ತೀರಿ. ಇಂಥ ವ್ಯವಸ್ಥೆ ವಿರುದ್ಧ ನಾವು ಮಾತಾಡುವಂಥದ್ದು ಆಗ್ಬೇಕು. ಸಿಗಲಿ ಅವ್ರಿಗೆ, ನಾವು ಅರುಣ್ ಗೌಡ್ಗೆ ಅಧಿಕಾರ ಸಿಗಬಾರ್ದು ಅನ್ನೋದು ನಮ್ಮ ವಾದ ಅಲ್ಲ, ಎಲ್ಲ ಒಬ್ಬನಿಗೆ ಸಿಗಬಾರದು ಅಂತ. ಎಷ್ಟು ಮಂದಿ ಕಾಂಟ್ರಾಕ್ಟರ್ಗಳನ್ನ ಹತ್ತಿಕ್ಕುವಂತ ಕೆಲಸ ನೀವು ಮಾಡಿದ್ರಿ? ಯಾರಿಗೆ ಎಲ್ಲಿ ಕೆಲಸ ಸಿಗಬಾರದು ಅಂತೇಳಿ ಲ್ಯಾಂಡ್ ಆರ್ಮಿಗೆ ಎಷ್ಟು ಕೆಲಸ ಡೈವರ್ಟ್ ಮಾಡಿದ್ರಿ? ಅವ್ರು ಏನಾರ ಲಾಭ ಮಾಡ್ಕೋತಾರೆ, ಮುಂದೆ ಬರ್ತಾರೆ ಅಂತ ಹೇಳಿ ಎಷ್ಟೆಷ್ಟು ಮಂದಿ ಕೆಳವರ್ಗದವರಿಗೆ ನೀವು ಬೆಳೆಸಿದ್ರಿ? ಎಷ್ಟು ಜನರಿಗೆ ಕೆಲಸಗಳನ್ನು ಕೊಟ್ರಿ? ಅವ್ರ ಆರ್ಥಿಕನೂ ಅಭಿವೃದ್ಧಿ ಆಗ್ಬಾರ್ದು, ಅವ್ರಿಗೆ ಅಧಿಕಾರನೂ ಸಿಗಬಾರ್ದು, ಅವ್ರು ನಮ್ ಗುಲಾಮರಾಗಿರ್ಬೇಕು, ನಮ್ಮ ಹತ್ರ ಇರ್ಬೇಕು. ಒಬ್ಬ ಯಾವ ಲೀಡರ್ ಬೆಳೆದು ಪ್ರಶ್ನೆ ಮಾಡ್ಲಕತ್ತಿದಂದ್ರ ಅವ್ನ ಕೆಳ ಹಂತದ, ಅದೇ ಸಮಾಜದ ಕೆಳ ಹಂತದ ನಾಲ್ಕು ಮಂದಿಗೆ ಹಿಡ್ಕೊಂಡು ಅವನಿಗೆ ಹೊಡೆದು ಅವನಿಗೆ ಲಂಗ ಮಾಡಿ ಅವನಿಗೆ ಮನಿ ಕಳ್ಸಂಗ್ ಮಾಡಿ ಮತ್ತೆ ಅವ್ರಿಗೆ ಬೆಳೆಸ್ಕೊಂಡು ಮತ್ತೆ ಇವೆಲ್ಲ ನಾಟಕ ಮಾಡ್ಕೊಂಡು ಇದರ ವಿರುದ್ಧ ಮುಂದಿನ ದಿನಮಾನದಲ್ಲಿ ಬಹುದೊಡ್ಡ ಜನಾಂದೋಲನ ಚಳವಳಿಯನ್ನು ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅದರ ಜೊತೆಗೆ ಈ ತಾಲೂಕಿನ ಜನರಿಗೆ ಕೈ ಮುಗಿದು ಕೇಳ್ತೇನೆ, ಈ ತಾಲೂಕಿನಲ್ಲಿ ನಡೀತಕ್ಕಂಥ ಅನ್ಯಾಯಗಳನ್ನ, ಭ್ರಷ್ಟಾಚಾರಗಳನ್ನ ನೀವು ಪ್ರಶ್ನಿಸುವಂತದ್ದಾಗಬೇಕು. ಪ್ರತಿಯೊಬ್ರು ಮಾಡ್ಬೇಕಾದ್ರೆ ಯಾವುದೇ ಪಾರ್ಟಿ ಇರಲಿ, ಯಾರೇ ಇವತ್ತು ನಾನೇ ತಪ್ಪು ಮಾಡಿದ್ರು ಅದು ಕಡಾಖಂಡಿತವಾಗಿ ವಿರೋಧ ಮಾಡ್ತಕ್ಕಂಥ ಕೆಲಸವನ್ನ ಈ ತಾಲೂಕಿನಲ್ಲಿ ನಡೀಲಿಲ್ಲ ಅಂದ್ರೆ ಏನು ಕೂಡ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಫಜಲ್ಪುರ ಪಟ್ಟಣ ಏನ್ರಿ, ಬೇರೆ ಇದಕ್ಕೆ ಹೋದ್ರೆ ನಮ್ಮ ನಾಚಿಕೆ ಬರ್ತದೆ. ಬೇರೆ ತಾಲೂಕು ಕೇಂದ್ರಗಳಿಗೆ ಹೋದ್ರೆ ನಮ್ದೇನಿದೆ ಇವಾಗ ನೋಡ್ರಿ, ಅಲ್ಲಿ ಗಿಡಗಳು ಡಿವೈಡರ್ದಾಗ ಗಿಡಗಳು ಹಚ್ತಾರೆ ಇವ್ರು. ಈ ಗಿಡಗಳು ಹಚ್ತಾರೆ, ಆ ಗಿಡಗಳು ದೊಡ್ಡ ನಾಳೆಗೆ ಈ ಫಾರೆಸ್ಟ್ ಅಂತಂದ್ ಹಚ್ಚಾರ ಇವ್ರು. ಒಳ್ಳೆ ಗಿಡಗಳನ್ನು ಹಚ್ಚಿಲ್ಲ, ಶೋ ಗಿಡಗಳನ್ನು ಹಚ್ಚಿಲ್ಲ, ಸಿಟಿ ಒಳಗೆ ಯಾವ ಹಚ್ಬೇಕು ಹಚ್ಚಿಲ್ಲ ಇವ್ರು. ಅವು ತಂದ್ ಹಚ್ಚಾರ. ದೊಡ್ಡ ಗಿಡಗಳಾದ್ರೆ ಸಿಟಿ ಲೈಟ್ ಇಲ್ಲ, ಏನು ಇಲ್ಲ. ಅವು ದೊಡ್ಡ ಅದನ್ನ ಎರಡು ಬಿದ್ದು ಕತ್ತಲು ಬೀಳ್ತದೆ, ಮತ್ತೆ ಹೋಗ್ಬಿಡ್ತದೆ. ಈ ರೋಡ್ ಹಾಕಿರ್ತಾರ, ಮತ್ತೆ ಮೂರ್ ಬಿದ್ದಿರ್ತದೆ. ಏಸ್ ದಿನ ಕೆಲಸ ಮಾಡೋದು? ಏನ್ ಕಾಂಟ್ರಾಕ್ಟರ್ ಮೇಲೆ ಆಕ್ಷನ್ ತಗೊಂಡ್ರಿ? ಏನಿದು ಪರಿಸ್ಥಿತಿ? ಕೇಳಂಗ್ ಕೇಳ್ತಾವ, ಒದರಾಡಂಗ್ ಒದರಾಡ್ತಾವ, ಹೊಯ್ಕೊಂಗ್ ಹೊಯ್ಕೋತಾವ. ನಾನೇ ಮಾಡೋದಂತೇಳಿ ಅಪ್ಪ ಮಕ್ಳು ಮಾಡ್ಕೋತ ಅಷ್ಟು ಸೊಕ್ಕು ದಿಮಾಕ್ ಬಂದದೆ. ಇದಕ್ಕೇನು ಅಲ್ಲ, ಜನ ಯಾಕೋ ಮಾತಾಡ್ಲಕತ್ತಾರಲ್ಲ, ಯಾಕೆ ಮಾತಾಡ್ತಾರ, ಹೌದಲ್ಲ ಅವ್ರು ಮಾತಾಡಿ ಸತ್ಯ ಇರ್ಬೋದಲ್ಲ ಅಂತ ಕೇಳೋದು ಒಂದು ವ್ಯವಧಾನ ಬೇಕಲ್ಲ. ಅವ್ರು ಒದರಾಡಂಗ್ ಒದರಾಡಲ್ಲ, ಮಾಡಂಗ್ ಮಾಡಿ.
ಜನರ ಧ್ವನಿಗೆ ಈ ತಾಲೂಕಿನಲ್ಲಿ ಬೆಲೆ ಇಲ್ವಾ? ನಿಮ್ಮ ಅಪ್ಪ ಮಕ್ಕಳು ಮಾಡಿದ ನಾಟಕನ? ಇದನ್ನ ಯಾರೇ ತಪ್ಪು ಮಾಡೋರು ಕೂಡ ಅದನ್ನ ಪ್ರಶ್ನಿಸುವಂತಾಗಬೇಕು. ಈ ತಾಲೂಕಿನ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಜಾತಿ, ಮತ, ಪಕ್ಷ ಎಲ್ಲ ಬಿಟ್ಟು ಒಂದಾಗಿ ಧ್ವನಿ ಎತ್ತದಾಗ ಮಾತ್ರ ನಾವು ಏನಾದರೂ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ನಾನು ಅರುಣಗೌಡಗೆ ಏನು ಮೊನ್ನೆ ನಾಮಿನೇಟ್ ಮಾಡ್ಕೊಂಡು ಅರುಣಗೌಡ ಮ್ಯಾಲ ತೆಳಗ ಬಿದ್ದು ಆ ನಾಮಿನೇಟ್ ಮಾಡ್ಕೊಂಡಿದ್ದು ಜನ ವಿರೋಧಿ ನಾಮಿನೇಟ್. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ಏನಾಗಿರಲ್ಲ, ಎಲ್ಲರ ಕೆಳವರ್ಗದವರಾಗಿರ್ಲಿ, ಎಲ್ಲ ಸಮಾಜದ ನಾಯಕರುಗಳನ್ನ ತುಳಿದು ನೀವು ನಾಯಕರಾಗ್ಲಿಕ್ಕೆ ಹೊಂಟಿರಲ್ಲ, ಇದು ನಿಜವಾಗ್ಲೂ ಬಹಳ ದೊಡ್ಡ ತಪ್ಪು. ಯಾವುದೋ ಒಂದು ಹಿಂದುಳಿದಂತ ಸಮಾಜಕ್ಕೆ ಅವಕಾಶ ಕೊಟ್ಟಿದ್ರೆ ಅಲ್ಲಿನೂ ಆ ಸಮಾಜ ಬೆಳವಣಿಗೆಗೆ ಅವಕಾಶ ಸಿಗ್ತಿತ್ತು. ಅವ್ರು ಯಾರ ಬಗ್ಗೆ ನಿಮ್ಮ ಬಗ್ಗೆ ನಿಮ್ಮ ಕಾಳಜಿ ಇಲ್ಲ, ನಿಮ್ಮ ಬಗ್ಗೆ ನಿಮ್ಗೆ ಅಷ್ಟೇ ಕಾಳಜಿ ಇದೆ. ಯಾವ ಜನಗಳ ಬಗ್ಗೆನೂ ಕಾಳಜಿ ಇಲ್ಲ, ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆನೂ ಕಾಳಜಿ ಇಲ್ಲ.
ಎಸ್ ವೀಕ್ಷಕರೇ, ಮಾಹಾರಾಷ್ಟ್ರದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಮತ್ತು ಅತಿ ವೃಷ್ಟಿ ಮಳೆಯಿಂದಾಗಿ ಭೀಮೆ ಮತ್ತು ಬೋರಿ ನದಿಗಳು ಉಕ್ಕಿ ಉಕ್ಕಿ ಬೋರ್ಗೈತಿರೋದು ಎಷ್ಟು ಸತ್ಯನೋ, ಶಿವಕುಮಾರ್ ನಾಟಿಕರ್ ಈ ಹೇಳಿಕೆ ಅಫಜಲ್ಪುರ್ ತಾಲೂಕಿನ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಸಿರುವುದು ಅಷ್ಟೇ ಸತ್ಯ. ರಾಜ್ಯ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದ ಶಿವಕುಮಾರ್ ನಾಟಿಕರ್ ನೀಡಿದ ಈ ಹೇಳಿಕೆ ತಾಲೂಕಿನ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಳ ಒಳಗೆ ಖುಷಿ ನೀಡಿದೆ ಅನ್ನೋ ಮಾತುಗಳು ಕೇಳಿಬರುತ್ತಿವೆ. ಆದರೂ ಶಾಸಕರಾದ MI ಪಾಟೀಲರ ಋಣದಲ್ಲಿ ಅಧಿಕಾರದ ಗದ್ದುಗೆ ಏರಿದ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ ವರ್ಗದ ಕೆಲ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಒಂದು ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ವಿಡಿಯೋಗಳನ್ನು ನೋಡಿದೆ. ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶಾಸಕರಾದಂಥ MY Patil ಸಾಹೇಬರ ಕುಟುಂಬದ ಬಗ್ಗೆ ಯಾವುದೇ ಜಾತಿಗೆ, ಯಾವುದೇ ಕಮ್ಯುನಿಟಿಗೆ ಯಾವುದೇ ಒಂದು ಅಧಿಕಾರ ಅಥವಾ ಯಾವುದೇ ಒಂದು ಕೆಲಸ ಮಾಡಿಲ್ಲ ಅಂತೇಳಿ ಇವತ್ತ ನಾನು ಸಾಮಾಜಿಕ ಜಾಲದಲ್ಲಿ ನಾನು ನೋಡಿದೆ. ಆದರೆ ಇವತ್ತು ನಾನು ಈ ಒಂದು ಸಾಮಾಜಿಕ ಜಾಲದಲ್ಲಿ ಬರಬೇಕಾದ್ರೆ ನಾನು ಇವತ್ತು ನಮ್ಮ ಮನೆಯವರು ಈ ಒಂದು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ 5 ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ ಒಂದು ಅವರ ಒಂದು ಆಶೀರ್ವಾದದಿಂದ ನಾವು ಏನಿವತ್ತು ಅಧಿಕಾರ ಹೊಂದಿವಿ, ಅದನ್ನು ಹೇಳಬೇಕು ನಾವು.
ನಾವು ಲೈವ್ದಾಗ ಬರ್ಲಕ್ ಕಾರಣ ಏನಪ್ಪಾ ಅಂತಂದ್ರೆ, ನಿನ್ನೆ ಸನ್ಮಾನ್ಯ MO ಪಾಟೀಲ್ರ ಕುಟುಂಬದ ಮ್ಯಾಗೆ ಹಿಂದುಳಿದವರ ಬಗ್ಗೆ ಆರೋಪವನ್ನ ಮಾಡಿರ್ತಕ್ಕಂಥದ್ರ ಬಗ್ಗೆ ಇವತ್ತೇ ತಳ್ಳಿ ಹಾಕ್ಲಿಕ್ಕೆ. ಯಾಕೆ ಇವತ್ತೇ ತಳ್ಳಿ ಹಾಕ್ಬೇಕು ಅಂತಂದ್ರೆ, ಶ್ರೀಮಾನ್ MO ಪಾಟೀಲ್ರವರು ನಿನ್ನೆ ನಾವು ಜಾಲತಾಣದಲ್ಲಿ ನೋಡಿದಾಗ, ಇವತ್ತೇ ನಾನು ಒಬ್ಬ ಕೋಲಿ ಸಮಾಜದ ಒಬ್ಬ ಹಿರಿಯ ಮುಖಂಡನಾಗಿದ್ದು ಮತ್ತು ನಾನು ಕೂಡ ಒಂದು ಸಣ್ಣ ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಬೇಕಾದ್ರೆ ಸನ್ಮಾನ್ಯ ಎಂ ಒ ಪಾಟೀಲ್ ಕಾರಣ ಅಂತ ಹೇಳ್ತಾರೆ.
ದಲ್ಲಿ ನಮ್ಮ ಆತ್ಮೀಯರಾದ ಶಿವಕುಮಾರ್ ನಾಟಿಕರ್ ಅವರು ಒಂದು ಆರೋಪ ಮಾಡಿದ್ದರು. ಅಫ್ಜಲ್ಪುರ್ ಶಾಸಕರು ಕುಟುಂಬ ರಾಜಕಾರಣಿ ಮಾಡುತ್ತಾ ಇದ್ದಾರೆ. ಅಪ್ಪ MLA, ಮಗ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ನಿಗಮದ ಅಧ್ಯಕ್ಷರು. ಅಣ್ಣ, ಈಗ ಕೇಳಿ ನಾನು ಹೇಳುತ್ತೇನೆ. ಮಟನ್ ಕಟ್ ಮಾಡೋನು ಮಟನ್ ಕಟ್ ಮಾಡಿದರೆ ಅಡಿಗೆ ರುಚಿಯಾಗುತ್ತದೆ ಅಣ್ಣ. ಹಾಗೆಯೇ ರಾಜಕಾರಣಿ ಮಾಡುವವರು ರಾಜಕಾರಣಿ ಮಾಡಿದರೆ ಚೆನ್ನಾಗಿರುತ್ತದೆ ಅಣ್ಣ. ಫಸ್ಟ್ ಕ್ವಶನ್ಗೆ ಆನ್ಸರ್ ಕ್ಲಿಯರ್ ಆಗಿರ್ಬೋದು ಅಂದುಕೊಂಡಿದ್ದೇನೆ ಅಣ್ಣ.
ಇನ್ನೊಂದೆಡೆ ಶಾಸಕರಾದ MY ಪಾಟೀಲರ ಬೆಂಬಲಿಗರಲ್ಲಿ ಒಬ್ಬರಾದ ಬಡದಾಳ್ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿದ್ಧಾರ್ಥ್ ಬಸರಿಗಿಡ ಅವರು ಅರುಣಕುಮಾರ್ MY ಪಾಟೀಲರಿಗೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಿ ಎಂದು ಒಂದಕ್ಕಿಂತಲೂ ಹೆಚ್ಚು ಬಾರಿ ರಾಜ್ಯ ಕಾಂಗ್ರೆಸ್ ನಾಯಕರಲ್ಲಿ ನಿಯೋಗದ ಮೂಲಕ ಮನವಿ ಮಾಡಿಕೊಂಡಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಮತ್ತೊಂದೆಡೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಮುಖಂಡರಾದ ನೀಲ್ಕಂಠರಾವ್ ಮುಲ್ಗೆ ಅವರು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ತಪ್ಪುವಲ್ಲಿ ಶಾಸಕರಾದ MY ಪಾಟೀಲರ ಒತ್ತಡವೇ ಕಾರಣ ಎಂದು ಹೇಳುತ್ತಿರೋದು ಕೇಳಿಸಿಕೊಳ್ಳಿ.
ಅರುಣ್ ಕುಮಾರ್ ಪಾಟೀಲ್ ನಾ ಮಾಡಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂತ ಮಾಜಿ ಶಾಸಕರು ಹಾಗೂ ತಂದೆಯವರ ಸಮಾನರಾದ MY ಪಾಟೀಲ್ರು. MY Patil ಬಗ್ಗೆ ನನಗೆ ಅಪಾರವಾದ ಗೌರವ. ಅವ್ರು ಎಲ್ಲೇ ಲಗ್ನದಾಗ ಸಿಗಲಿ ಮತ್ತೆಲ್ಲೇ ಯಾವುದೇ ಸ್ಥಾನದಾಗ ಸಿಕ್ಕರೂ ಕೂಡ ನಾನು ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ. ದೊಡ್ಡ ಹಿರಿಯ ಶಾಸಕರು ಅಂತಂತೇಳಿ ಎಲ್ಲೇ ಸಿಕ್ಕರೂ ಕೂಡ ನಾನು ನಮಸ್ಕಾರ ಮಾಡ್ತಿದ್ದೆ ಅವರಿಗೆ. ಅವರು ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸಿ ಬಹಳ ಒಳ್ಳೆಯ ಒಂದು ಕಾಳಜಿಲಿಂದ ಮಾತಾಡ್ತಿದ್ರು. ಒಳ್ಳೆ ನನ್ನ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಅವರಿಗೆ. ಅದಕ್ಕಾಗಿ ಇವತ್ತು ಅವರು ನನ್ನ ಮಗನಿಗೆ ಮಾಡಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತಾ ಅಂದರು. ಇವತ್ತು ನಮ್ಗೆ ಏನೋ ಒತ್ತಡಕ್ಕಾಗಿ ಇದು ಚೇಂಜಸ್ ಆಗಿದೆ. ಒತ್ತಡ ಇಲ್ಲ, ಹಿಂಗೆ ಏನೋ ಇದ್ದಿರ್ತದೆ, ಹಂಗೇನಿಲ್ಲ. ಅವರು ಶಾಸಕರಲ್ಲ, ಅವರು ಶಾಸಕರಿದ್ದಾರೆ, ನಾನೇನೂ ಇಲ್ಲ, ನನಗೆ ಹಿನ್ನೆಲೆ ಇಲ್ಲ, ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ. ನಮ್ಮ ಮನೆತನ ರಾಜಕೀಯ ಇಲ್ಲದ ಮನೆತನ ನಂದು. ಅವರು ಶಾಸಕರಿದ್ದಾರಲ್ಲ, ಹಾಂ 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 ಅವ್ರು ಫೋರ್ಸ್ ಮಾಡಿದ್ದಾರೆ. ಹಾಂ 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 ಮಾಡಿಲ್ಲ ಅಂದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಅಂದ್ರೆ MY Patil.
ಮುಖಂಡರಿಗೆ ನನ್ನ ಇವತ್ತು ದಲಿತ ಕುಟುಂಬದಲ್ಲಿ, ಇವತ್ತು ಇತರ ಸಣ್ಣ ಪುಟ್ಟ ದಲಿತ ಕುಟುಂಬದಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಜಾತಿ ಕುಟುಂಬದವರಿಗಿರ್ಲಿ, ಇವತ್ತು ಹಿಂದುಳಿದವರ ಕುಟುಂಬದಲ್ಲಿ, ಇವತ್ತು ಇತರ ಲಿಂಗಾಯತ್ ಕುಟುಂಬದಲ್ಲಿ ಇರಲಿ, ಇತರ ಮೈನಾರಿಟಿ ಮುಸ್ಲಿಂ ಕುಟುಂಬದಲ್ಲಿ ಇರಲಿ, ಎಲ್ಲರಿಗೆ ರಾಜಕೀಯ ಸ್ಥಾನಮಾನಗಳನ್ನು ಕೊಟ್ಟಂತ ಉದಾಹರಣೆಗಳು ಸಾಕಷ್ಟಿತ್ತು. ನಾವು ಸನ್ಮಾನಿಸಿ ಅರುಣ್ ಕುಮಾರ್ ಎಂ.ಒ. ಪಾಟೀಲ್ರಿಗೆ ಈ ಸ್ಥಾನ ಕೊಡ್ರಿ ಅಂತ ಹೇಳಿ ನಾವು ಸುಮಾರು ಒಂದು 4-5 ಸಲ ನನ್ನನ್ನು ಒಳಗೊಂಡು, ಇವತ್ತೇನ್ ನೀವು ಫೋಟೋಗಳು ಬಿತ್ತರಿಸಿದ್ರಲ್ಲ, ಇವತ್ತು ಅವರು ಒಳಗೊಂಡು ಇವತ್ತು CM Ali, DK Shivakumar Ali, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ, ಸನ್ಮಾನ್ಯ ನಮ್ಮ ರಾಜ್ಯದ ದೇಶದ ಕಂಡ ಅಪರೂಪ ರಾಜಕಾರಣಿಯಾಗಿರತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಲಿ, ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರಾಗಲಿ, ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರಾಗಲಿ, ಈಶ್ವರ್ ಖಂಡ್ರೆ ಸಾಹೇಬರಾಗಲಿ, ಇಂಥ ಎಲ್ಲ ನಾಯಕರುಗಳನ್ನು ನಮ್ಮದೇ ಆದ ಒಂದು ನೂರಾರು ತಂಡಗಳ ಕಟ್ಕೊಂಡು ಸುಮಾರು 4-5-6 ಸಲ ಬೆಂಗಳೂರಿಗೆ ಹೋಗಿ ಸನ್ಮಾನ್ಯ ಅರುಣ್ ಕುಮಾರ್ ಎಂ ಪಾಟೀಲ್ರಿಗೆ ಈ ಸ್ಥಾನ ಕೊಡ್ಬೇಕು ಅಂತೇಳಿ, ಯಾವ್ದಾದ್ರು ನಿಗಮ ಪ್ರೋಟೋಕಾಲ್ದಾಗ ಕೊಡ್ಬೇಕಂತೇಳಿ ಒತ್ತಡ ಹೇರಿದೆವು ವಿನ ಅರುಣ್ ಕುಮಾರ್ ನನಗೆ ಕೊಡ್ರಿ ಅಥವಾ MY ಪಾಟೀಲ್ರು ನನ್ನ ಮಗನಿಗೆ ಕೊಡ್ರಿ ಅಂತ ಎಲ್ಲಿಯೂ ಒಂದು ಮಾತು ಕೂಡ ಹೇಳಿಲ್ಲ.
ಸುಳ್ಳು ಇತಿಹಾಸ ದೇಶಕ್ಕೆ ಕೊಳ್ಳೆ ಇಡುತ್ತೆ ಅನ್ನೋ ಮಾತಿದೆ. ಇವತ್ತು ಸಂವಿಧಾನಬದ್ಧವಾಗಿ ಲಿಂಗಾಯತ, ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ಸಮುದಾಯಕ್ಕೆ ದೊರೆತ ರಾಜಕೀಯ ಅಧಿಕಾರ ಮತ್ತು ಅವಕಾಶಗಳು MY ಪಾಟೀಲರ ಕೃಪಾ ಕಟಾಕ್ಷದಿಂದ ದೊರೆತ ಅವಕಾಶಗಳು ಎಂದು ಬೆಂಬಲಿಗರ ಹೇಳಿಕೆ ಈ ದೇಶದ ಕಾನೂನು ಮತ್ತು ಸಂವಿಧಾನಕ್ಕೆ ಮಾಡುತ್ತಿರುವ ಮೋಸ ಅಲ್ಲದೆ ಇನ್ನೇನು ಅನ್ನೋ ಪ್ರಶ್ನೆಗಳು ಅಫ್ಜಲ್ಪುರ್ ತಾಲೂಕಿನ ಬುದ್ಧಿಜೀವಿಗಳನ್ನ ನಗುವಂತೆ ಮಾಡುತ್ತಿದೆ. ಮಾತೆತ್ತಿದ್ದರೆ ಸಾಮಾಜಿಕ ನ್ಯಾಯ, ಪ್ರಜಾಪ್ರಭುತ್ವದ ಕುರಿತು ಮಾತಾಡೋ ಜಿಲ್ಲಾ ಉಸ್ತುವಾರಿ ಸಚಿವರು ಭೀಮೆ ಮತ್ತು ಬೋರಿ ತೀರದ ಜನ ಜಾನುವಾರುಗಳು ಸಂಕಷ್ಟದಲ್ಲಿರುವಾಗ ಅವರ ಕಷ್ಟಕ್ಕೆ ಬಾರದೆ ಶಾಸಕರಾದ MY ಪಾಟೀಲರು ಕ್ಷೇತ್ರದ ಜನಸಾಮಾನ್ಯರ ಹಿತಾಸಕ್ತಿಗಿಂತಲೂ ಮಗನ ರಾಜಕೀಯ ಭವಿಷ್ಯದ ಹಿತಾಸಕ್ತಿಯೇ ಹೆಚ್ಚಾಯ್ತೆ ಅನ್ನೋ ಪುರಾವೆಗಳು ಗೋಚರಿಸುತ್ತಿವೆ. ಒಟ್ಟಾರೆಯಾಗಿ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಶಿವಕುಮಾರ್ ನಾಟಿಕರ್ ಹೇಳಿಕೆಯಂತೆ ಕಾಂಗ್ರೆಸ್ ಪಕ್ಷ ಅತಿವೃಷ್ಟಿ ಮಳೆಯಿಂದಾಗಿ ಅಫ್ಜಲ್ಪುರ್ ತಾಲೂಕಿನ ಭೀಮೆ ಮತ್ತು ಬೋರಿ ತೀರದ ಜನರ ಹಿತಾಸಕ್ತಿಗೆ ಒತ್ತು ನೀಡುತ್ತಾ ಅಥವಾ MY ಪಾಟೀಲರ ಕುಟುಂಬದ ರಾಜಕೀಯ ಸ್ಥಾನಮಾನಕ್ಕೆ ಜೋತು ಬೀಳುತ್ತಾ ಅಥವಾ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವಕಾಶ ಕಲ್ಪಿಸಿಕೊಡುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ.